ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಬೆಳವಣಿಗೆ ನಡೆದಿದೆ. ಈಗಾಗಲೇ ಮೊನ್ನೆ ರಾತ್ರಿಯಿಂದಲೂ ಕೂಡ ಈ ಬಗ್ಗೆ ನಾನಾ ವಿಧದ ಚರ್ಚೆಗಳು ಕೂಡ ಶುರುವಾಗಿವೆ. ಅದಕ್ಕೆ ಕಾರಣ Narendra modiಯವರು ಇದ್ದಕ್ಕಿದ್ದ ಹಾಗೆ ಯಾವ ಇಂಟಿಮೇಷನ್ ಇಲ್ಲದೆ ರಾಷ್ಟ್ರಪತಿ Droupadi Murmu ಅವರನ್ನು ಭೇಟಿಯಾಗಿರೋದು. Droupadi Murmu ಅವರನ್ನು Narendra modiಯವರು ಏಕಾಏಕಿ ಭೇಟಿಯಾಗಿರೋದ್ರಿಂದ ನಾಳೆ Narendra modi ಅತಿದೊಡ್ಡ ಘೋಷಣೆಯೊಂದನ್ನು ಮಾಡಲಿದ್ದಾರೆ ಅನ್ನುವಂತಹ ಸುದ್ದಿ ಈಗ ರಾಷ್ಟ್ರ ರಾಜಕಾರಣದಿಂದ ಸಿಡಿತಾ ಇದೆ. ಹಾಗಾದರೆ Narendra modiಯವರು ಯಾವ ದೊಡ್ಡ ವಿಚಾರವನ್ನು ನಾಳೆ ರಿವೀಲ್ ಮಾಡಲಿದ್ದಾರೆ, ನಾಳೆ ಮೋದಿಯವರು ಯಾವ ಘೋಷಣೆ ಮಾಡ್ತಾ ಇದ್ದಾರೆ ಮತ್ತು ದೇಶದ ಜನರಿಗೆ ಯಾವ ಒಂದು ಅಚ್ಚರಿಯ ಸುದ್ದಿಯೊಂದನ್ನು ಜನರಿಗೆ ಕೊಡಲಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Narendra modiಯವರು ಈಗಾಗಲೇ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಹೋಗ್ತಾ ಇದ್ದಾರೆ. ಈಗಾಗಲೇ Waqf ಕಾನೂನನ್ನು ಜಾರಿ ಮಾಡಿದ್ದಾರೆ. Narendra modi ಅವರ ಈ ಒಂದು ಸರ್ಕಾರ ಬಲಹೀನ ಸರ್ಕಾರ ಅನ್ನುವಂತಹ ಒಂದಷ್ಟು ಪ್ರೊಪಗಂಡಾಗಳು ಕೂಡ ಸೃಷ್ಟಿಯಾದವು. ಯಾವಾಗ Narendra modi ಅವರ ಸರ್ಕಾರ ಅಂದರೆ ಬಿ ಜೆ ಪಿ ಇನ್ನೂರ ನಲವತ್ತು ಸೀಟ್ಗೆ ಕುಸಿತು, ಆಗ ಇದೊಂದು ಬಲಹೀನ ಸರ್ಕಾರ ಅನ್ನುವಂತಹ ಪ್ರೊಪಗಂಡಾವನ್ನು ಸೃಷ್ಟಿ ಮಾಡುವಂತಹ ಕೆಲಸವೂ ಕೂಡ ಆಯಿತು. ಆದರೆ Narendra modiಯವರು ಮತ್ತು ಅವರ ಸಂಪುಟ ಈ ಬಗ್ಗೆ ಯಾವ ತಲೆನೂ ಕೂಡ ಕೆಡಿಸ್ಕೊಳ್ಳಿಲ್ಲ. ತಮ್ಮ ಕೆಲಸವನ್ನು ತಾವು ಮಾಡ್ತಾ ಹೋದರು. ಅದರ ಫಲಿತಾಂಶವೇ Waqf ಕಾನೂನು ಜಾರಿಯಾಯಿತು. ಮುಂದಿನ ದಿನಗಳಲ್ಲಿ ಯು ಸಿ ಸಿ ಕೂಡ ಜಾರಿಯಾಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಕೇಂದ್ರದ ಮಂತ್ರಿಗಳು ಮತ್ತು ಸ್ವತಃ ಪ್ರಧಾನಮಂತ್ರಿ Narendra modi ಕೂಡ ಯು ಸಿ ಸಿ ಜಾರಿಯ ಬಗ್ಗೆ ಆಗಾಗ ಮಾತನಾಡ್ತಾ ಇದ್ದಾರೆ. ಹಾಗಾದರೆ ಈ ಹತ್ತೊಂಬತ್ತನೇ ತಾರೀಕು Narendra modi ಯಾವ ಒಂದು ಘೋಷಣೆ ಮಾಡಲಿದ್ದಾರೆ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಸಾಮಾನ್ಯವಾಗಿ ರಾಷ್ಟ್ರಪತಿ ಮತ್ತು ಪ್ರಧಾನಿಯವರ ಭೇಟಿ ಪೂರ್ವ ನಿಗದಿಯಾಗಿರುತ್ತೆ. ಅಂದರೆ ಈ ಹಿಂದೆ ಅವರ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿರುತ್ತೆ, ಅದೆಲ್ಲವೂ ಕೂಡ ಮಾಧ್ಯಮಗಳಲ್ಲಿ ಬರ್ತಾ ಇರುತ್ತೆ. ಆದರೆ ಏಕಾಏಕಿಯಾಗಿ ಏಪ್ರಿಲ್ ಹದಿನೈದನೇ ತಾರೀಕು Narendra modiಯವರು ರಾಷ್ಟ್ರಪತಿಯಾಗಿರುವಂತಹ Droupadi Murmu ಅವರನ್ನು ಭೇಟಿಯಾಗಿ ಸುಮಾರು ಎರಡೂವರೆ ಗಂಟೆಗಳ ಕಾಲ ಸುದೀರ್ಘವಾದಂತಹ ಚರ್ಚೆಯನ್ನು ನಡೆಸಿದ್ರು. ಆನಂತರದಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇದ್ದಾವೆ. Narendra modiಯವರು ಯಾಕಾಗಿ ರಾಷ್ಟ್ರಪತಿಯವರನ್ನ ಭೇಟಿಯಾದರು ಅಂತ. ಕೇವಲ ರಾಷ್ಟ್ರಪತಿಯವರನ್ನ ಭೇಟಿಯಾಗಿದ್ದರೆ ಇದು ಇಷ್ಟ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರಲಿಲ್ಲ. ರಾಷ್ಟ್ರಪತಿ ಮತ್ತು ಮೋದಿಯವರು ಭೇಟಿಯಾಗಿರುವಂತಹ ಒಂದು ಉಭಯ ಕುಶಲೋಪರಿ ವಿಚಾರದಲ್ಲಿ ಅವರಿಬ್ಬರು ಭೇಟಿಯಾಗಿದ್ದಾರೆ ಅಂತ ಅನ್ನಬಹುದಿತ್ತು. ಆದರೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು Narendra modiಯವರು ಕಾಶ್ಮೀರದಲ್ಲಿ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕಾಗಿತ್ತು. ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸವನ್ನು ಅವರು ಕೈಗೊಂಡಿದ್ರು. ಇದ್ದಕ್ಕಿದ್ದ ಹಾಗೆ Narendra modiಯವರ ಆ ಪ್ರವಾಸವೂ ಕೂಡ ರದ್ದಾಗಿದೆ. ಸಾಮಾನ್ಯವಾಗಿ Narendra modiಯವರ ಪ್ರವಾಸ ರದ್ದಾಗೋದಿಲ್ಲ. ಯಾವಾಗ ಪೂರ್ವ ನಿಗದಿ ಹಾಗೆ ಅವರ ಪ್ರವಾಸ ಇರುತ್ತಲ್ಲ ಅದರಂತೆಯೇ ಅವರ ವೇಳಾಪಟ್ಟಿ ಸಿದ್ಧವಾಗಿರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ Narendra modiಯವರ ಜಮ್ಮು ಕಾಶ್ಮೀರ ಪ್ರವಾಸ ಈಗ ರದ್ದಾಗಿದೆ. ಹಾಗಾದರೆ ಏನಾಗಬಹುದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಅಂದರೆ ನಾಳೆ ಏನಾಗಬಹುದು ಅನ್ನೋದರ ನಾಲ್ಕು ವಿಚಾರಗಳನ್ನು ಸ್ವತಃ ಬಿ ಜೆ ಪಿ ಮೂಲಗಳು ಕೊಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತಹ ಮೊದಲನೇ ವಿಚಾರ ಏನು ಅಂದರೆ, ಮೊದಲನೇ ವಿಚಾರ ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅಲ್ಲಿನ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಆ ಒಂದು ಪರಿಸ್ಥಿತಿ ನಿಯಂತ್ರಿಸೋದಕ್ಕೋಸ್ಕರ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರೋದಕ್ಕೆ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಯವರು ಇಬ್ಬರೂ ಕುಳಿತು ಚರ್ಚೆಯನ್ನು ನಡೆಸಿದ್ದಾರೆ. ಈ ಚರ್ಚೆಗಾಗಿಯೇ ಇಬ್ಬರು ಭೇಟಿಯಾಗಿದ್ದಾರೆ ಅಂತ ಒಂದು ಮೂಲಗಳು ಹೇಳ್ತಾ ಇವೆ. ಇನ್ನೊಂದು ಮೂಲಗಳ ಪ್ರಕಾರ ಅಂದರೆ ಬಿ ಜೆ ಪಿಯಲ್ಲಿ ನಾನಾ ವಿಧದ ಚರ್ಚೆಗಳು ನಡೀತಾ ಇದೆ. ಆದರೆ ಇವರಿಬ್ಬರು ಯಾಕಾಗಿ ಭೇಟಿಯಾಗಿದ್ದಾರೆ ಅನ್ನೋದು ನಾಳೆಯೇ ಗೊತ್ತಾಗಲಿದೆ. ಆದರೆ ಒಂದಷ್ಟು ಚರ್ಚೆ ನಡೀತಾ ಇದೆ. ಮೊದಲನೆಯದು ಪಶ್ಚಿಮ ಬಂಗಾಳದ ವಿಚಾರ, ಆದರೆ ಎರಡನೆಯದು ಕೇಂದ್ರ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ. ಅಂದರೆ ಮೋದಿಯವರು ತಮ್ಮ ಸಚಿವ ಸಂಪುಟವನ್ನು ರೀಶಫಲ್ ಮಾಡಲಿದ್ದಾರೆ ಅನ್ನುವಂತಹ ವಿಚಾರವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ಗೆಳೆಯರೆ, ಈಗಾಗಲೇ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಚುನಾವಣೆಯ ಪರ್ವ ಶುರುವಾಗಿದೆ. ಸೊ ಆ ಚುನಾವಣೆಗೋಸ್ಕರವಾಗಿಯೇ ಅಲ್ಲಿ ಆ ಒಂದು ರಾಜ್ಯದವರನ್ನು ತಮ್ಮ ಸಚಿವ ಸಂಪುಟಕ್ಕೆ ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ಆ ರಾಜ್ಯದಲ್ಲಿ ತಾವು ಚುನಾವಣೆಯನ್ನು ಎದುರಿಸೋಕೆ ಮೋದಿಯವರು ರೆಡಿಯಾಗ್ತಾ ಇದ್ದಾರೆ. ಆ ವಿಚಾರವಾಗಿಯೇ Droupadi Murmu ಮತ್ತು Narendra modi ಅವರು ಭೇಟಿಯಾಗಿದ್ದಾರೆ ಅನ್ನುವಂತಹ ಚರ್ಚೆ ಕೂಡ ಆರಂಭ ಆಗಿದೆ. ಇನ್ನೊಂದು ವಿಚಾರ ಏನು ಅಂದರೆ, Narendra modi ಅವರು ಮತ್ತು Droupadi Murmu ಅವರು ಭೇಟಿಯಾಗಿರೋದು ಬಿ ಜೆ ಪಿಯ ರಾಷ್ಟ್ರಾಧ್ಯಕ್ಷರ ಬದಲಾವಣೆಯ ಕುರಿತಾಗಿ ಅನ್ನುವಂತಹ ಚರ್ಚೆ. ಆದರೆ ಈ ಚರ್ಚೆಯನ್ನು ನಾನು ಒಪ್ಪಿಕೊಳ್ಳೋದಿಲ್ಲ. ಯಾಕೆಂದರೆ ಗೆಳೆಯರೆ, ರಾಷ್ಟ್ರಪತಿಗಳಿಗೂ ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸಂಬಂಧ ಇಲ್ಲ. ಒಂದು ವೇಳೆ ಏನಾದರೂ ವೆಂಕಯ್ಯ ನಾಯ್ಡು ಅವರು ರಾಷ್ಟ್ರಪತಿಯಾಗಿದ್ದರೆ, ಅವರನ್ನು ಭೇಟಿಯಾಗಿದ್ದರೆ ಈ ಚರ್ಚೆಯನ್ನು ಒಪ್ಪಿಕೊಳ್ಬೋದಿತ್ತು. ಯಾಕೆಂದರೆ ವೆಂಕಯ್ಯ ನಾಯ್ಡು ಅವರು ರಾಜಕಾರಣದಲ್ಲಿ ತುಂಬ ನುರಿತರು. ಸೊ ಅವರಿಂದ ಕೆಲವೊಂದಿಷ್ಟು ಸಲಹೆಗಳನ್ನು ಪಡೆದು ಆನಂತರದಲ್ಲಿ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಬಹುದು ಅಥವಾ ಯಾರು ರಾಜ್ಯಾಧ್ಯಕ್ಷರ ಆಗುತ್ತಾರೆ ಅನ್ನೋದನ್ನು ಘೋಷಿಸಬಹುದು ಅನ್ನಬಹುದಾಗಿತ್ತು. ಆದರೆ Droupadi Murmu ಅವರಿಗೆ ಹೆಚ್ಚಿನ ರಾಜಕಾರಣದ ಒಂದು ಅನುಭವ ಇಲ್ಲ. ಹಾಗಾಗಿಯೇ ಈ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತಾಗಿ ಈ ಒಂದು ಚರ್ಚೆ ನಡೆದಿರುವಂತಹ ಸಾಧ್ಯತೆ ತೀರಾ ತೀರಾ ಕಡಿಮೆ. ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದರೆ, ಈ ಒಂದು ಚರ್ಚೆ ನಡೆದಿರೋದು ಯು ಸಿ ಸಿಗೋಸ್ಕರ ಅನ್ನುವಂತಹ ಮತ್ತೊಂದು ಚರ್ಚೆಯೂ ಕೂಡ ಈಗ ಶುರುವಾಗಿದೆ. Narendra modi ಅವರು ಆಗಾಗ ಯು ಸಿ ಸಿ ಬಗ್ಗೆ ಹೇಳ್ತಾ ಇರ್ತಾರೆ. ಈಗಾಗಲೇ Waqf ಕಾನೂನನ್ನು ತಂದಾಯಿತು, ಇನ್ನು ಯು ಸಿ ಸಿ ಕಾನೂನನ್ನು ತರೋದಕ್ಕೆ Narendra modi ಸರ್ಕಾರ ರೆಡಿಯಾಗುತ್ತಾ ಇದೆ. ಯು ಸಿ ಸಿ ಬಗ್ಗೆ ಈಗಾಗಲೇ ಹಲವಾರು ಸಚಿವರು, ಕೇಂದ್ರ ಸಚಿವರು ಮಾತನಾಡಿದ್ದಾರೆ, ಅಮಿತ್ ಶಾ ಮಾತನಾಡಿದ್ದಾರೆ, Narendra modi ಅವರು ಕೂಡ ಮಾತನಾಡಿದ್ದಾರೆ. ಹಾಗಾಗಿಯೇ ಯು ಸಿ ಸಿಯ ವಿಚಾರವಾಗಿ ರಾಷ್ಟ್ರಪತಿ ಮುರ್ಮು ಅವರ ಜೊತೆಗೆ Narendra modi ಅವರು ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಗೆಳೆಯರೆ, ಯು ಸಿ ಸಿ ಬಗ್ಗೆ ಚರ್ಚೆ ನಡೆಸಿರುವ ಸಾಧ್ಯತೆಯೂ ಕೂಡ ಇಲ್ಲಿ ತೀರಾ ಕಡಿಮೆ ಇದೆ. ಯಾಕೆ ಅಂದರೆ ಈಗಾಗಲೇ Waqf ಕಾನೂನನ್ನು ಜಾರಿ ಮಾಡಿದ್ದಾರೆ. Waqf ಕಾನೂನನ್ನು ಜಾರಿ ಮಾಡಿ ಆದ ಮೇಲೆ ಇಲ್ಲಿ ಆಗ್ತಾ ಇರುವಂತಹ ವ್ಯತಿರಿಕ್ತ ಪರಿಣಾಮಗಳು ಕೂಡ ಇದೆ. ಆನಂತರದಲ್ಲಿ ಆ ಒಂದು ಕಾನೂನು ಜಾರಿಯ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ವಿಪಕ್ಷಗಳು ಹತ್ತಿದ್ದಾವೆ. ಇನ್ನು ಮುಂದೆ ಬಿಹಾರ, ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡು ಸೇರಿದ ಹಾಗೆ ನಾಲ್ಕು ರಾಜ್ಯಗಳ ಚುನಾವಣೆಗಳು ಹತ್ತಿರದಲ್ಲಿ ಇರುವಾಗ ಯು ಸಿ ಸಿಯ ನಿರ್ಧಾರವನ್ನು ಕೈಗೊಳ್ಳೋದು ಬಹಳ ಅಂದರೆ ಬಹಳ ಕಡಿಮೆ. ಆನಂತರದಲ್ಲಿ ಮತ್ತೊಂದು ಚರ್ಚೆ ಆಗ್ತಾ ಇರೋದು ಏನು ಅಂದರೆ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅಂತ. ಆ ಸಾಧ್ಯತೆಯೂ ಕೂಡ ಬಹಳ ಕಡಿಮೆ ಇದೆ. ಯಾಕೆ ಅಂದರೆ ಗೆಳೆಯರೆ, ಈಗಾಗಲೇ one nation one election Lok Sabha ಮತ್ತು ರಾಜ್ಯಸಭಾ ಎರಡೂ ಕಡೆ ಮಂಡನೆಯಾಗಿದೆ. ಆ ನಂತರ ಅದು ಈಗ ಜೆ ಪಿ ಸಿಯಲ್ಲಿದೆ. ಜೆ ಪಿ ಸಿ ಈ ಒಂದು ವಿಚಾರವಾಗಿ ಸುದೀರ್ಘವಾದಂತಹ ಒಂದು ಚರ್ಚೆಯನ್ನು ನಡೆಸಿ, ಸುದೀರ್ಘವಾದಂತಹ ಸಮಾಲೋಚನೆಯನ್ನು ಸಮಾಲೋಚನೆಯನ್ನು ನಡೆಸಿ ಆನಂತರದಲ್ಲಿ ಅದು ಜಾರಿ ಆಗಬೇಕಾ ಬೇಡವಾ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಬಹಳ ಅಂದರೆ ಬಹಳ ಟೈಮ್ ಇರುತ್ತೆ. ಇನ್ನು ಎಲೆಕ್ಷನ್ಗೂ ಕೂಡ ಬಹಳ ಸಮಯಾವಕಾಶ ಇರೋದ್ರಿಂದ ಈ ವಿಚಾರವಾಗಿ ಚರ್ಚೆ ನಡೆಸಿರೋದಂತೂ ಬಹಳ ಅಂದರೆ ಬಹಳ ಕಡಿಮೆ ಸಾಧ್ಯತೆ ಇದೆ. ಇನ್ನು ಪ್ರಮುಖವಾಗಿ ಯಾವ ವಿಚಾರದ ಬಗ್ಗೆ ಚರ್ಚೆ ನಡೆಸಿರಬಹುದು ಅಂದರೆ ಪಶ್ಚಿಮ ಬಂಗಾಳದ ವಿಚಾರವಾಗಿ Narendra modi ಅವರು ಮತ್ತು Droupadi Murmu ಅವರು ಇಬ್ಬರು ಚರ್ಚೆಯನ್ನು ನಡೆಸಿದ್ದಾರೆ. ಯಾಕೆಂದರೆ ಪಶ್ಚಿಮ ಬಂಗಾಳದಲ್ಲಿ Waqf ಕಾನೂನು ವಿಚಾರವಾಗಿ ತೀರಾ ಅಂದರೆ ತೀರಾ ಪರಿಸ್ಥಿತಿ ಹದಗೆಟ್ಟು ಹೋಗ್ತಾ ಇದೆ. ಅಲ್ಲಿ ಹಿಂದೂಗಳ ಕಗ್ಗೊಲೆ ಆಗ್ತಾ ಇದೆ. ಹಿಂದೂಗಳು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೆ ತಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯನ್ನು ನಿಯಂತ್ರಿಸೋದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಅಲ್ಲಿ ಆರ್ಮಿಯನ್ನು ಕೂಡ ಕಳಿಸಿದೆ, ಅಂದರೆ ಸೈನ್ಯವನ್ನು ಕಳಿಸಿದೆ. ಸೊ ಆ ವಿಚಾರವಾಗಿ Droupadi Murmu ಅವರು ಮತ್ತು Narendra modi ಅವರು ಚರ್ಚೆ ನಡೆಸಿರುವಂತಹ ಸಾಧ್ಯತೆ ಬಹಳ ಇದೆ. ಒಂದು ವೇಳೆ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಕೊಟ್ಟರೆ ಮುಂದೆ ಅದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, ಆ ನಂತರದಲ್ಲಿ ಈ ಎಲ್ಲ ದಂಗೆಗಳನ್ನು ನಿಯಂತ್ರಿಸೋದಕ್ಕೆ ಸಾಧ್ಯವಾಗತ್ತಾ? ಒಂದು ವೇಳೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಕೊಟ್ಟರೆ ಮುಂದಿನ ವರ್ಷವೇ ಅಲ್ಲಿ ಎಲೆಕ್ಷನ್ ಇದೆ. ಸೊ ಆ ಎಲೆಕ್ಷನ್ಗೂ ಕೂಡ ಪರಿಣಾಮ ಬೀರುತ್ತಾ? ಈ ಎಲ್ಲ ವಿಚಾರವಾಗಿ Droupadi Murmu ಅವರ ಜೊತೆಗೆ Narendra modi ಅವರು ಚರ್ಚೆ ನಡೆಸಿರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, Narendra modi ಮತ್ತು Droupadi Murmu ಅವರ ಈ ಭೇಟಿ ಬಹಳ ಅಂದರೆ ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಾಳೆ ಅಂದರೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ದೇಶದಲ್ಲಿ ಯಾವ ರೀತಿಯಾಗಿರುವಂತಹ ಬಿಗ್ ಅನೌನ್ಸ್ಮೆಂಟನ್ನು Narendra modi ಅವರು ಮಾಡ್ತಾರೆ ಅನ್ನುವಂತಹ ಕುತೂಹಲವೂ ಕೂಡ ಈಗ ಜಾಸ್ತಿ ಆಗ್ತಾ ಇದೆ. ನಿಮಗೇನನ್ಸುತ್ತೆ ಗೆಳೆಯರೆ, ಯಾವ ವಿಚಾರವಾಗಿ Narendra modi ಅವರು ಮತ್ತು ರಾಷ್ಟ್ರಪತಿಯವರು ಭೇಟಿಯಾಗಿರಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.